ಡಾಕ್ಟರ್ ಮಂಜುನಾಥ್ ಅಂತ 5 ಜನ ನಿಲ್ಸವ್ರೆ, ಭಯ ಬಂದ್ಬಿಟ್ಟಿದ್ದಾರೆ ಮೇಡಮ್ ಅವರೇ. 20 ಜನ ನಿಲ್ಸ್ಕೊಂಡ್ರು ಡಾಕ್ಟರ್ ಮಂಜುನಾಥ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ಮಿಲಿಟ್ರಿಗಳನ್ನ ಬಾಂಬಿಕ್ಕಿ ಸಾಯಿಸಿದ್ರು, ಅದಕ್ಕೆ ಎದುರೇಟ್ ಕೊಟ್ರು. ಅಂಥವರೇ ಬೇಕು ನಮ್ಮ ದೇಶಕ್ಕೆ ಪ್ರಧಾನಿ ಮಂತ್ರಿ.
ಹೆಂಗಸ್ರುಗಳು ಏನಾರ ಮನ್ಸು ಮಾಡಿದ್ರೆ ಕಾಂಗ್ರೆಸ್ ಗೆಲ್ತದೆ, ಅವರು ಟರ್ನ್ ಆದ್ರೆ ಬಿಜೆಪಿ.
ದೇಶದ ಬಗ್ಗೆ ಚಿಂತನೆ ಮಾಡ್ಬೇಕಾದ್ರೆ ಮೋದಿ ಸರ್ಕಾರ ಬರಲೇಬೇಕು.
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಈ ಗ್ಯಾರಂಟಿಗಳ ಸೌಕರ್ಯ ಎಲ್ಲಿ ತಪ್ಪುತ್ತೋ ಅನ್ನೋ ಒಂದು ಆತಂಕ. ಹಾಗಾಗಿ ಕೆ ಸುರೇಶ್ ಮತ್ತೆ ಮೂರನೇ ಬಾರಿ ಆಯ್ಕೆ ಆಗ್ಬೋದು.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
50-50 ಇದೆ, ಸುರೇಶ್ ಬರ್ಬೋದು ಅನಿಸ್ತದೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಡಾಕ್ಟರ್ CN Manjunath ಬರಬೇಕು, ದೇಶಕ್ಕೆ ಮೋದಿಯವರು ಬರಬೇಕು. ನೆಮ್ಮದಿಯಾಗಿ ಹಿಂದೂಗಳು ಭಾಳ ಥರ ಮಾಡ್ತಾವ್ರೆ. ಅಕಸ್ಮಾತ್ ಏನೋ ಕಾಂಗ್ರೆಸ್ ಬಂದ್ರೆ ಅಲ್ಲಿ ಸೆಂಟ್ರಲ್ ಬರಲ್ಲ, ಅದು ಬಂದ್ರೆ ಅಂತೂ ಹಿಂದೂಗಳಿಗೆ ಉಳ್ಗಾಲ ಇಲ್ಲ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಮ್ಗೆ ಯಾರು ಇಷ್ಟ ಬರ್ತದೆ ಅವ್ರಿಗೆ ಮಾಡೋಣ. ಮನೆ ಹಾಳು ಮಾಡೋರು ಮಾಡೋಕ್ಕಾಗೋದಿಲ್ಲ. ರೌಡಿ ಜಾಮ್ ಮಾಡಿ ದುಡ್ಡು ಹೊಡ್ಕೊಂಡು ಮಡಿಕೊಂಡು ಮಾಡೋಕ್ಕಾಗಲ್ಲ. ನಮಗೆ ಬೇಕಾಗಿರೋದು ಮೋದಿ, ಅವರೇನೆ ಜೀವನ ಮಾಡಿಸ್ತಾರೆ.
ತುಂಬ thanks, ತುಂಬ thank you so much. ಸಿಕ್ಕಾಪಟ್ಟೆ ಖುಷಿಯಾಗಿದೆ, ನನಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಡಾಕ್ಟರ್ ಮಂಜುನಾಥ್ ಅವ್ರು ಗೆಲ್ತಾರೆ. ಅವರೆಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ನಮ್ಮ ಅಮ್ಮವ್ರಿಗೆ ಹುಷಾರಿಲ್ಲ, ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು. ಬೇರೆ ಕಡೆ ಇರೋ 5 ಲಕ್ಷ ಕೇಳೋರು, ಅಲ್ಲಿ 1 ರೂಪಾಯಿ ಇಲ್ಲದೆ ನಮಗೆ ಒಳ್ಳೆ ಅನುಕೂಲವಾಗಿ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮಗೆ ಡಾಕ್ಟರ್ ಮಂಜುನಾಥ್ ಅವ್ರು ಬಿಟ್ಟರೆ ಯಾರು ಹಾಕಲ್ಲ ನಾವು.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ, ಏನನ್ನು ಸಾಧಿಸಿರೋ ಸಂತೋಷ.
ನಮಗೆ ಮೋದಿ ಬರಬೇಕು. ನಮಗೆ ರಾಮ ಮಂದಿರ ನಿರ್ಮಾಣವನ್ನು ಮಾಡೋರು ನೋಡಿ, ನಾವು ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು ನಮ್ಮ ಭಾರತ. ಅದು ಒಂದು ನಮಗೆ ಖುಷಿ.
ವಾಹ್ ಕ್ಯಾ ಸೀನ್ ಹೈ, ವಾಹ್ ಕ್ಯಾ ಸೀನ್ ಹೈ.
ಅದು ಬಿಟ್ಟರೆ ನಮ್ಮ ಮಿಲ್ಟ್ರಿಗಳನ್ನ ಬಾಂಬಿಕ್ಕಿ ಸಾಯಿಸಿದ್ರು, ಅದಕ್ಕೆ ಎದುರೇಟ್ ಕೊಟ್ಟರು. ಅಂಥವರೇ ಬೇಕು ನಮ್ಮ ದೇಶಕ್ಕೆ ಪ್ರಧಾನಿ ಮಂತ್ರಿ. ತೊಡೆ ತಿಟ್ಕೊಂಡು ನಿಂತ್ಕೊಳ್ಳೋರು ಬೇಕು, ಲೂಟಿ ಮಾಡೋ.
ಖತಮ್, bye bye, tata, good bye, Gaya.